ಸರ್ ಬೆಂಗಳೂರು ಬಿಟ್ಟು ಊರಿಗೆ ಬಂದಿರೋ ಜೀವನ ತುಂಬ ನೆಮ್ಮದಿ ಇದೆ ಸರ್. ವರ್ಷಕ್ಕೊಂದು ಇಪ್ಪತ್ತು ಲಕ್ಷ ರೂಪಾಯಿ ಇನ್ಕಮ್ ಮಾಡ್ತೀವಿ ಸರ್. ಭೂಮಿಗೆ ಹಾಕಿದ ದುಡ್ಡು ಯಾವತ್ತಿದ್ರೂ ಎಲ್ಲೂ ಹೋಗಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಸಿಕ್ಕೇ ಸಿಕ್ಕುತ್ತೆ. ಆ ವೇ ಮೇಲೆ, ಆ ಇದ್ರ ಮೇಲ್ಗಡೆ ನಾವು ಬದುಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀವಿ ಸರ್. ಕೃಷಿಲಿ ಸ್ವಲ್ಪ ದುಡ್ಡು ಮಾಡ್ಕೊಂಡು, ಬಿಸ್ನೆಸ್ಸಿನ ಸ್ವಲ್ಪ ದುಡ್ಡು ಎಲ್ಲದು ಸೇರಿಸಿ ಸರ್ ಒಂದು ಮನೆ ಕಟ್ಟಿದ್ದೀವಿ. ವರ್ಷಕ್ಕೆ ಒಂದು ಸತಿ ಒಂದು ಹತ್ತು ಕುರಿಗಳನ್ನು ತಗೊಬರ್ತೀವಿ. ಅಡಿಕೆ ತೋಟ ಬಂದ್ಬಿಟ್ಟು ನಾಲ್ಕೂವರೆ ಎಕರೆ ಇದೆ. ನಾವು ನಾಲ್ಕೂವರೆ ಎಕರೆಯಲ್ಲಿ ಎಲ್ಲ ಥರದ ಬೆಳೆಗಳನ್ನು ಬೆಳೆದಿದ್ದೀವಿ. ನಾವು ಇಲ್ಲಿರೋದ್ರಿಂದ ಏನು ಅಂತ ಹೇಳಿದ್ರೆ, ನನ್ನ ಕೆಲಸಕ್ಕೆ ನಾನೇ ಬಾಸು. ಅಲ್ಲಿ ಯಾರ ಜೊತೆಗೂ ಕೆಲಸ ಮಾಡ್ಕೊಂಡಿದ್ದೆ. ಇಲ್ಲಿ ಎಷ್ಟೋ ಜನಕ್ಕೆ ಎಂಪ್ಲಾಯ್ಮೆಂಟ್ಸ್ ಕೊಟ್ಟಿದ್ದೀವಿ. ಮುಂಚೆ ನಮಗೆ ಬಂದ್ಬಿಟ್ಟು ಅಸ್ತಮ ಸಮಸ್ಯೆ ಇತ್ತು. ಈ ಗೋಮೂತ್ರ ಕುಡಿದ್ಮೇಲೆ ನಂಗೆ ಅಸ್ತಮ ಸಮಸ್ಯೆ ಕಂಪ್ಲೀಟಾಗಿ ಕಮ್ಮಿ ಆಗಿದೆ. ನಾವು ಕುಡಿತಾ ಈಗ ಏಳು ವರ್ಷ ಆಗಿದೆ. ನಾನು ಆಲ್ ಓವರ್ ಕರ್ನಾಟಕದ ಎಲ್ಲ ಮೂಲೆಗಳಿಗೂ ನಾವು ಮರಿಗಳನ್ನು ಕೊಟ್ಟಿದ್ದೀವಿ. ನೀರು ಖಾಲಿ ಆಗುತ್ತಲ್ಲ ಕೆರೆಯಲ್ಲಿ, ಖಾಲಿ ಆಗ್ತಾ ಬರೋ ಟೈಮಲ್ಲಿ ಮೀನುಗಳನ್ನು ಹಿಡಿದು ನಾವು ಮಾರ್ತೀವಿ. ಅದರಲ್ಲೂ ಸಹ ಫ್ರೀ ಆಫ್ ಕಾಸ್ಟಲ್ಲಿ ಇನ್ಕಮನ್ನು ತೆಗಿತೀವಿ. ಇದ್ರ ಜೊತೆಗೆ ನಾವು ಬಾಳೆ ಬೆಳಿತೀವಿ, ಕಾಳು ಮೆಣಸು ಬೆಳಿತೀವಿ, ಜಾಯಿಕಾಯಿ ಬೆಳಿತೀವಿ, ಶುಂಠಿ ಬೆಳಿತೀವಿ. ಹೀಗೆ ಎಲ್ಲ ಥರದಗಳು ಸರ್ ನಾವು ಮಾಡ್ತೀವಿ ಸರ್. ಎಲ್ಲಾದರೂ ಸ್ವಲ್ಪ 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 ಇನ್ಕಮ್ ಬರ್ತಾ ಇದ್ದರೆ ಒಂದು ದೊಡ್ಡ ಪ್ರಮಾಣದ ಇನ್ಕಮನ್ನು ನಾವು ಮಂತ್ ಎಂಡಲ್ಲಿ, ಇಯರ್ ಎಂಡಲ್ಲಿ ನಾವು ಪಡಿಬೋದು ಸರ್. ಸೊ ಸಮಗ್ರ ಕೃಷಿ ಮಾಡೋದ್ರಿಂದ ರೈತರಿಗೆ ಒಳ್ಳೆಯದು ಸರ್. ನಮಸ್ತೆ, ಸಚಿನ್ ಅಂತೇಳಿ, ಶಿವಮೊಗ್ಗ ಡಿಸ್ಟಿಕ್, ತೀರ್ಥಹಳ್ಳಿ ತಾಲೂಕು, ಕೋಣಂದೂರು ಅಂತ ಕೆರೆಕೋಡಿ ನನ್ನೂರು. ನಾನು B B M H R M ಮಾಡಿದ್ದೀನಿ. ಮಾಡಿ ಬ್ಯಾಂಗ್ಳೂರಲ್ಲಿ ಕೆಲಸಕ್ಕಿದ್ದೆ. ಅಲ್ಲಿ ಕೂಡ ಸಂಬಳ ಬಂದುಬಿಟ್ಟು ನಾವು ಇರೋದಕ್ಕೂ ನಮ್ಮದು ರೂಮಿನ ಖರ್ಚು, ಊಟದ ಖರ್ಚು, ನಾವು ಮೊದಲು ಬಸ್ಸಿಗೆ ಓಡಾಡೋ ಖರ್ಚಿಗೆ ಸರಿ ಆಗ್ತಿತ್ತು. ಅವ್ರ ಸಂಬಳ ನಮ್ಗೆ ಯಾವ್ದಕ್ಕೂ ಸಾಕಾಗ್ತಿಲ್ಲ. ಇನ್ನೇನು ಮಾಡೋದು, ಏನಾರು ಒಂದು ಮಾಡಬೇಕಲ್ಲ ಅಂತ ಹೇಳಿ ಇಲ್ಲಿ ಬೆಂಗಳೂರಲ್ಲಿ ನೋಡಿದ್ವಿ. ಬೆಂಗಳೂರಲ್ಲೆಲ್ಲ ಮಾಡೋಕೆ ಅಷ್ಟಷ್ಟು ಬಂಡವಾಳಗಳು ನಮ್ಮ ಹತ್ರ ಇರಲಿಲ್ಲ ಸ್ಟಾರ್ಟಿಂಗು. ಅದಾದಮೇಲೆ ನಾವು ಊರಿಗೆ ಬಂದ್ವಿ. ಊರಿಗೆ ಬಂದು ತಂದೆಯವ್ರ ಬಿಸ್ನೆಸ್ ಇದು ಮಾಡ್ತಾಯಿದ್ರು. ಏನು ತೋಟ ನಮ್ಮದು ಅಡಿಕೆ ಜಮೀನಿದೆ, ಜಮೀನಿನ ಜೊತೆ ತಂದೆ ಜೊತೆ ಕೈ ಜೋಡಿಸ್ದೆ. ಜೊತೆಗೆ ಏನಾರು ಮಾಡಬೇಕು ಅಂತ ಒಂದು ಮೊಬೈಲ್ ಶಾಪ್ ಓಪನ್ ಮಾಡಿದೆ. ಒಂದು ಮೊಬೈಲ್ ಶಾಪ್ ಅವತ್ತಿಂದ ಇವತ್ತಿಂದ ನಾವು ರನ್ ಮಾಡ್ತಾನೆ ಇದ್ದೀವಿ ಮೊಬೈಲ್ ಶಾಪನ್ನು. ಅದ್ರ ಜೊತೆಗೂ ಇನ್ನೇನಾದರೂ ಒಂದು ಮಾಡಬೇಕು. ಈ ಅಮೆಝಾನ್, ಫ್ಲಿಪ್ಕಾರ್ಟ್ ಇದ್ರ ಜ ಇದರಲ್ಲಿ ಸ್ಟಾರ್ಟಿಂಗ್ ಮೊಬೈಲ್ ಶಾಪಲ್ಲಿ ಚೆನ್ನಾಗಿ ನಡೀತಿದೆ. ಇವಾಗ ಅಂಥ ಬಿಸ್ನೆಸ್ಗಳಿಲ್ಲ. ಬಿಸ್ನೆಸ್ ಇದೆ, ಬಟ್ ಕಸ್ಟಮರ್ಗಳಿಗೆ ಅರ್ಜೆಂಟ್ ಇರೋರು ಮಾತ್ರ ಬರ್ತಾರೆ. ಯಾವತ್ತು ಪ್ರೆಸೆಂಟ್ ಟ್ರೆಂಡಲ್ಲಿ ನಿಧಾನ ಬರಲಿ ಅಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ಗಳಲ್ಲೇ ಬುಕ್ ಬುಕ್ ಮಾಡ್ತಾರೆ. ಹಾಗಾಗಿ ಆಯಿತು. ಸೊ ಇದರಿಂದನೂ ನಾವೇನಾದ್ರು ಮಾಡಬೇಕಲ್ಲ, ಇದನ್ನಿನ್ನು ಲಾಭ ಮಾಡಬೇಕು, ಹಾಗೆ ಕೂರಬಾರ್ದು ಅಂತ ಹೇಳಿ ನಾನೇನು ಮಾಡಿದೆ, ತಂದೆ ಜೊತೆಗೆ ಬಂದು ಕೃಷಿ ಜೋಡಿಸ್ಕೊಂಡೆ. ಕೃಷಿಗೆ ಹಾಕೋಕೆ ಗೊಬ್ಬರ ಬೇಕು, ಗೊಬ್ಬರ ಬೇಕು ಅಂತೇಳಿ ಹಸುಗಳನ್ನು ಸಾಕ ಸಾಕ ಸಾಕಕ್ಕೆ ಜಾಸ್ತಿ ಹಸುಗಳನ್ನ. ಅಂದರೆ ನಮ್ಮದು ಬಂದುಬಿಟ್ಟು ಮಲೆನಾಡು ಪ್ರದೇಶ ಇರೋದ್ರಿಂದ ಇಲ್ಲಿ ಮಲೆನಾಡು ಗಿಡ್ಡ ಬರುತ್ತೆ. ಇದು ಹೆಂಗೆ ಅಂದರೆ ಮಲೆನಾಡು ಗಿಡ್ಡ ಕು ಬೆಳಗ್ಗೆ ಹಸುಗಳನ್ನು ಬಿಟ್ಟರೆ ಸಾಕು, ಅವ್ರ ಪಾಡಿಗೆ ಅವೇ ಹೋಗ್ತವೆ. ಗುಡ್ಡದಲ್ಲಿ ಹೊರಡು ಗದ್ದೆಗಳಲ್ಲಿ ಮೈಕಂತವೆ, ಅವು ಪಾಡಿಗೆ ಅವೇ ಬರ್ತವೆ. ಇವುಗಳಿಗೆ ಖರ್ಚಿಲ್ಲ. ಬಟ್ ಏನು ಅಂತ ಹೇಳಿದ್ರೆ ಸಂಜೆ ಕೊಡೋದು ಒಂದು ಕಾಲು ಲೀಟ್ರು ಹಾಲಷ್ಟೇ, ಜಾಸ್ತಿ ಹಾಲೆಲ್ಲ ಕೊಡೋಲ್ಲ. ಹಸುವಿನ ಸಗಣಿ ಮತ್ತು ಅದ್ರ ಗೋಮೂತ್ರದಿಂದ ಭಾರಿ ಏನು ಆಯುರ್ವೇದಿಕ್ ಶಕ್ತಿಗಳಿದ್ದಾವೆ. ಅದರಿಂದ ತುಂಬ ನಾವು ದಿನ ಬೆಳಗ್ಗೆ ಮುಂಚೆ ನಮ್ಮ ಮನೇಲಿ ಇವಾಗಲೂ ಅಷ್ಟೇ ನಾವು ಗೋಮೂತ್ರಗಳನ್ನು ಸೇವನೆ ಮಾಡ್ತೀವಿ. ನಾವು ಇಂಥ ಕಾಯಿಲೆಗಳು ಬಂದಾಗ ಪ್ರತಿದಿನ ಎಲ್ಲರೂ ಅಷ್ಟೇ, ದಿನಾನೂ ಅಷ್ಟೇ, ನಮ್ಮನೇಲಿ ಪ್ರತಿದಿನವೂ ಒಂದು ಲೋಟ ಗೋಮೂತ್ರದಲ್ಲಿ ನಾಲ್ಕು ಭಾಗ ಮಾಡ್ಕೊಂಡು ನಮ್ಮಲ್ಲಿ ನಾಲ್ಕು ಜನಗಳು ನಾವು ಕುಡಿತೀವಿ ಗೋಮೂತ್ರನ. ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಮುಂಚೆ ನಮಗೆ ಬಂದುಬಿಟ್ಟು ಅಸ್ತಮ ಸಮಸ್ಯೆ ಇತ್ತು. ಈ ಗೋಮೂತ್ರ ಕುಡಿದ್ಮೇಲೆ ನಂಗೆ ಅಸ್ತಮ ಸಮಸ್ಯೆ ಕಂಪ್ಲೀಟಾಗಿ ಕಮ್ಮಿ ಆಗಿದೆ. ನಾವು ಕುಡಿತಾ ಈಗ ಏಳು ವರ್ಷ ಆಗಿದೆ ನಾನು ಕುಡಿತಾನೆ, ದಿನ ಬೆಳಗ್ಗೆ ಮುಂಚೆ ಕುಡಿತಾ. ಈ ಥರ ಒಂದಕ್ಕೊಂದಕ್ಕೊಂದಕ್ಕೊಂದು ಲಿಂಕು ಮಾಡಿ. ಇದ್ರ ಜೊತೆಗೇನು ಕೋಳಿ ಸಾಕಾಣಿಕೆ ಮಾಡೋಣ ಅಂತ ಆಯಿತು. ಕೋಳಿ ಸಾಕಾಣಿಕೆ ಅಂದರೆ ಕೋಳಿನ ನಾವು ಬಂದುಬಿಟ್ಟು ನಾಟಿ ಕೋಳಿಗಳಿದ್ದಾವೆ. ಫಸ್ಟು ಸ್ವರ್ಣಧಾರ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾಯಿದ್ವಿ. ನಾಟಿ ಕೋಳಿಗಳನ್ನು ಆಮೇಲೆ ಸಾಕಾಣಿಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದನ್ನು ಸಾಕಾಣಿಕೆ ಮಾಡ್ತಾ ಮಾಂಸ ಮಾರುಕಟ್ಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಮೊಟ್ಟೆ ಮಾರ್ತಾಯಿದ್ವಿ, ಮೊಟ್ಟೆ ಮತ್ತು ಮಾಂಸ ಮಾರ್ತಾಯಿದ್ವಿ. ಆಯಿತು, ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸ್ನೆಸ್ ಯಾಕೆ ಡೆವಲಪ್ ಮಾಡಬಾರ್ದು ಅಂತ ಹೇಳಿ ಮೊಟ್ಟೆ ಮಾರಾಟಕಟ್ಟೆ ಇದನ್ನು ಮರಿ ಮಾಡಿ ಮರಿಗಳನ್ನು ಮಾರುಕಟ್ಟೆ ಯಾಕೆ ಮಾಡಬಾರ್ದು ಅಂತ ಮಾಡಿದ್ವಿ. ಆ ಮರಿ ಮಾರುಕಟ್ಟೆ ಮಾಡ್ಬೇಕಾದ್ರೆ ಮರಿ ಸಕ್ಸಸ್ ಆಯ್ತು ನಮಗೆ. ಅದ್ರ ಜೊತೆಗೆ ಏನು ಮಾಡಿದ್ವಿ, ಸಕ್ಸಸ್ ಆಯ್ತಲ್ಲ ಇದನ್ನು ಯಾಕೆ ದೊಡ್ಡ ಪ್ರಮಾಣದಲ್ಲಿ ಮಾಡಬಾರ್ದು ಅಂತ ಹೇಳಿ ಆಲ್ ಓವರ್ ಕರ್ನಾಟಕದ ಎಲ್ಲ ಮೂಲೆಗಳಿಗೂ ನಾವು ಮರಿಗಳನ್ನು ಕೊಟ್ಟಿದ್ದೀವಿ. ಮತ್ತು ನಾವು ಬಂದುಬಿಟ್ಟು ಕೇರಳಕ್ಕೂ ಕೊಟ್ಟಿದ್ದೀವಿ, ಆಂಧ್ರ ಪ್ರದೇಶಕ್ಕೆ ಸಹಿತ ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ಗಳಿದ್ದಾರೆ. ಇಲ್ಲಿಂದ ನಮ್ಮ ನಾಟಿ ಕೋಳಿಗಳನ್ನು ತಗೊಂಡೋಗೋ ಕಸ್ಟಮರ್ಸ್ಗಳೇ ಇದ್ದಾರೆ. ಇದ್ರ ಕೋಳಿ ಸಾಕಾಣಿಕೆ ಇದ್ರ ಜೊತೆಗೆ ನಾವು ಬಂದುಬಿಟ್ಟು ಜೇನು ಸಾಕಾಣಿಕೆ ಮಾಡ್ತೀವಿ. ಜೇನು ಸಾಕಾಣಿಕೆ ಅಂದರೆ ಈಗ ಅಟ್ ಪ್ರೆಸೆಂಟ್ ಬಂದುಬಿಟ್ಟು ನಮ್ಮ ಮನೆಗೆ ಎಷ್ಟು ಬೇಕು ಅದನ್ನು ಮಾತ್ರ, ಮತ್ತು ನನ್ನ ಫ್ರೆಂಡ್ ಸರ್ಕಲ್ಗಳಿಗೆ ಕೊಡೋಕ್ಕೆ, ಅಂದರೆ ದೊಡ್ಡ ಪ್ರಮಾಣ ಬಿಸ್ನೆಸ್ ಥರ ಮಾಡ್ತಾ ಇಲ್ಲ ಇನ್ನು. ನಾವು ಮನೆಗಳಿಗೆ ಒಂದು ಎಂಟು ಒಂಬತ್ತು ಬಾಕ್ಸ್ಗಳನ್ನ ಇಟ್ಕೊಂಡು ಪ್ರತಿ ಬಾಕ್ಸಲ್ಲಿ ವರ್ಷಕ್ಕೆ ಒಂದು ಎರಡೂವರೆ ಮೂರು ಕೆ ಜಿ ಅಷ್ಟು ತುಪ್ಪಗಳನ್ನು ತೆಗಿತೀವಿ ನಾವು, ಒಂದು ಟೂ ಟೂ ಟೈಮ್ಸ್ ತೆಗಿತೀವಿ. ಆ ಥರ ತೆಗೆದು ನಾವು ಇದು ಮಾಡ್ತೀವಿ. ಅದ್ರ ಜೊತೆಗೆ ನಾವು ನಮ್ಮ ತೋಟದ ತೋಟದಲ್ಲಿ ಕೆರೆ ಇದೆ, ಕೆರೆಯಿಂದ ನೀವು ನಾವು ನೀರನ್ನು ಆಲ್ಮೋಸ್ಟ್ ಏನು ಕೆರೆಗಳಿಗೆಲ್ಲ ಸಿಂಪಡಣೆ ಮಾಡ್ತೀವಿ. ಈ ಕೆರೆಗಳಿಗೆ ಸಿಂಪಡಣೆ ಮಾಡೋದ್ರ ಜೊತೆಗೆ ಮೀನನ್ನು ಯಾಕೆ ಬಿಡಬಾರ್ದು, ಮೀನನ್ನು ಬಿಟ್ಟು ನಮಗೊಬ್ಬರು ಹೀಗೆ ಸೈಂಟಿಸ್ಟ್ ಒಬ್ಬರು ಹೇಳಿದ್ದು, ಮೀನುಗಳನ್ನು ಬಿಟ್ಟು ಮೀನುಗಳ ತ್ಯಾಜ್ಯಗಳು ಕೆರೆಗೆ ಬಿದ್ದಿರೋದು ಅದ್ರ ನೀರನ್ನು ಗಿಡಗಳಿಗೆ ಹೊಡೆದ್ರೆ ಗಿಡಗಳಿಗೆ ಗೊಬ್ಬರ ಸಿಕ್ತಂಗೆ ಆಗುತ್ತೆ ಅಂದರು. ನಾವೀಗ ಗೌರಿ ಮೀನುಗಳನ್ನು ಮೀನುಗಳನ್ನು ಬಿಟ್ಟು ನಾವು ಅದ್ರಲ್ಲಿ ಬೆಳೆಸಿ ಅದನ್ನು ಎಲ್ಲ ಗಿಡಗಳಿಗೂ ಇದು ಮಾಡ್ತೀವಿ. ಮತ್ತು ವರ್ಷಕ್ಕೊಂದ್ಸತಿ ಆದಾಯ ಅಂತೇಳಿ ಈ ಬೇಸಿಗೆ ಮುಗಿಯ ಸ್ಟಾರ್ಟಿಂಗ್ ಹಿಡಿಯೋ ಟೈಮಲ್ಲಿ ನೀರು ಖಾಲಿ ಆಗುತ್ತಲ್ಲ ಕೆರೆಯಲ್ಲಿ, ಖಾಲಿ ಆಗ್ತಾ ಬರೋ ಟೈಮಲ್ಲಿ ಮೀನುಗಳನ್ನು ಹಿಡಿದು ನಾವು ಮಾರ್ತೀವಿ. ಅದರಲ್ಲೂ ಸಹ ಫ್ರೀ ಆಫ್ ಕಾಸ್ಟಲ್ಲಿ ಇನ್ಕಮನ್ನು ತೆಗಿತೀವಿ. ಅದಕ್ಕೇನು ನಾವು ಮನೇಲಿ ಏನಾದ್ರು ವೇಸ್ಟ್ ಇದ್ದರೆ ಇಷ್ಟೇ ತಗೊಂಡೋಗಿ ಕೋಳಿ ಕೆರೆಗಳಿಗೆ ಹಾಕಿ ಇದು ಮಾಡ್ತೀವಿ. ಅದ್ರ ಜೊತೆಗೆ ಇನ್ನೊಂದೇನು ಅಡಿಕೆ ಬೆಳಿತೀವಿ. ಅಡಿಕೆ ಅಂತ ಹೇಳಿದ್ರೆ ಈ ನಾವೀಗ ಅಡಿಕೆಗಳನ್ನ ಯಾವ ಥರ ಅಂತ ಹೇಳಿದ್ರೆ ಹಸುವಿನ ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಎರಡನ್ನೂ ಮಿಕ್ಸ್ ಮಾಡ್ತೀವಿ ನಾವು, ಗುಂಡಿಗಳಲ್ಲಿ ಹಾಕಿ ನಾವು ಬೆಳೆಯೋದು. ಇದರಿಂದ ಜಾಸ್ತಿ ಪೌಷ್ಟಿಕಾಂಶ ಬರುತ್ತೆ ಒಂದು. ಆಮೇಲೆ ಕೋಳಿ ಗೊಬ್ಬರ ಗುಂಡಿಗೆ ಹಾಕೋದ್ರಿಂದ ತುಂಬ ಹೀಟ್ ಆಗುತ್ತೆ. ಆಗೋದ್ರಿಂದ ಏನಾಗುತ್ತೆ ಅಂದರೆ ನಾವು ಎಂಥ ಸೊಪ್ಪು ಗಿಪ್ಪು ಏನೇ ಹಾಕಿ ಗುಂಡಿಗೆ ಹಾಕಿದ್ರು, ಗೊಬ್ಬರ ಗುಂಡಿಗೆ ಹಾಕಿದ್ರು ಅದು ಪುಡಿಯಾಗಿ ಒಳ್ಳೆ ಸ್ಮೂತಾಗಿ ಗೊಬ್ಬರಗಳನ್ನು ಬರ್ತಾ ಇದೆ. ಅದನ್ನು ಹಾಕಿ ಅದ್ರ ಅದ್ರದ್ದು ಒಂದು ನಮ್ಗೆ ಇನ್ಕಮ್ ಬಂದಂಗೆ ಆಯಿತು. ಇದ್ರ ಜೊತೆಗೆ ನಾವು ಬಾಳೆ ಬೆಳಿತೀವಿ, ಕಾಳು ಮೆಣಸು ಬೆಳಿತೀವಿ, ಜಾಯಿಕಾಯಿ ಬೆಳಿತೀವಿ, ಶುಂಠಿ ಬೆಳಿತೀವಿ, ಹೀಗೆ ಎಲ್ಲ ಥರದಗಳನ್ನು ಸರ್ ನಾವು ಮಾಡ್ತೀವಿ ಸರ್. ನಮಗೇನು ಏನಕ್ಕೆ ರೈತರು ಬಂದುಬಿಟ್ಟು ಸಮಗ್ರ ಕೃಷಿ ಮಾಡಬೇಕು, ಒಂದೇ ಕೃಷಿ ಮೇಲೆ ಕೂರಬಾರ್ದು ಅಂದರೆ ಈ ಬಾರಿ ಅಡಿಕೆಗೆ ನಮಗೆ ರೇಟ್ ಸಿಕ್ಕಿಲ್ಲ, ಕಾಳು ಮೆಣಸಿನ ರೇಟ್ ಇರುತ್ತೆ, ಹೇಗೋ ಜೀವನ ನಡ್ಸ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಸತಿ ಕಾಳು ಮೆಣಸಿಗೆ ಸಿಕ್ಕಿಲ್ಲ, ಅಡಿಕೆಗಿರುತ್ತೆ, ಇಲ್ಲ ಬಾಳೆ ಇರುತ್ತೆ. ಬಟ್ ಟೋಟಲಾಗಿ ಎಲ್ಲಾದರೂ ಸ್ವಲ್ಪ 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 ಇನ್ಕಮ್ ಬರ್ತಾಯಿದ್ರೆ ಒಂದು ದೊಡ್ಡ ಪ್ರಮಾಣದ ಇನ್ಕಮನ್ನು ನಾವು ಮಂತ್ ಎಂಡಲ್ಲಿ, ಇಯರ್ ಎಂಡಲ್ಲಿ ನಾವು ಪಡಿಬೋದು ಸರ್. ಸೊ ಸಮಗ್ರ ಕೃಷಿ ಮಾಡೋದ್ರಿಂದ ರೈತರಿಗೆ ಒಳ್ಳೆಯದು. ಮತ್ತು ಇರೋ ಸ್ವಲ್ಪ ಜಾಗ ಇರುತ್ತೆ ನಮ್ಮಲ್ಲಿ, ಏನು ಮಾಡೋದಂದರೆ ಸ್ವಲ್ಪ ಐಡಿಯಾಸ್ಗಳನ್ನು ಮಾಡಬೇಕು. ಇಲ್ಲೇನು ಎರಡು ಅಡಿಕೆ ಗಿಡದ ಮಧ್ಯಕ್ಕೆ ಬಾಳೆ ಗಿಡ ಹಾಕೋದಾಗಿರಲಿ, ಮತ್ತು ಅದ್ರ ಪಕ್ಕಕ್ಕೊಂದು ಕಾಳುಮೆಣಸು ಹಾಕಿ, ಅದ್ರ ಪಕ್ಕ ಒಂದು ಜಾಯಿಕಾಯಿ ಹಾಕಿ, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಸುತ್ತ ಬೇಲಿ ಸುತ್ತ ಬಂದುಬಿಟ್ಟು ಕಂಬಗಳು ನಿಲ್ಲಿಸಿ ಸಿಲ್ವರ್ ಗಿಡಗಳಾಕಿ, ಸಿಲ್ವರ್ ಗಿಡಗಳಿಗೆ ಕಾಳುಮೆಣಸುಗಳನ್ನು ಹಾಕಿ, ಈ ಥರ ಮನ್ ನಾವೇನು ಇರೋ ಕಮ್ಮಿ ಜಾಗದಲ್ಲಿ ಐಡಿಯಾಸ್ಗಳನ್ನು ಮಾಡಬೇಕು, ಕೆಲಸ ಮಾಡಬೇಕು. ನಾವು ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ಕಮ್ ಮಾಡೋದು. ಭೂಮಿಗೆ ಹಾಕಿದ ದುಡ್ಡು ಯಾವತ್ತಿದ್ರೂ ಎಲ್ಲೂ ಹೋಗಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಸಿಕ್ಕೇ ಸಿಕ್ಕುತ್ತೆ. ಆ ವೇ ಮೇಲೆ ಆ ಇದ್ರ ಮೇಲ್ಗಡೆ ನಾವು ಬದುಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀವಿ ಸರ್. ಸರ್ ಈ ಬಿಸ್ನೆಸ್ಸಿಗೆ ಬಂದಮೇಲೆ, ಬೆಂಗಳೂರಿಂದ ಬಂದಮೇಲೆ ನಾವು ಮುಂಚೆ ಕೆಳಗಡೆ ಒಂದು ಹಳೆ ಮನೇಲಿದ್ದು, ಬೇರೆ ಮನೇಲಿದ್ವಿ. ಅಲ್ಲಿಂದ ಬಂದಮೇಲೆ ಏನು ಮಾಡಿದ್ವಿ, ಇದೊಂದು ಜಾಗ ಮಾಡ್ಕೊಂಡು ಈ ಜಾಗದಲ್ಲಿ ಮನೆ ಮಾಡಿದ್ದೀವಿ. ಮನೆ ಹತ್ರನೇ ಈ ಕಡೆ ಗಾರ್ಡನ್ನು, ಇಲ್ಲೇ ತೋಟ, ಇಲ್ಲೇ ಫಾರಮ್ಮು ನಮ್ಮದು, ಎಲ್ಲ ಒಂದೇ ಕಡೆನೇ. ಯಾವುದು ತಲೆ ಬಿಸಿ ದೂರ ಹೋಗಬೇಕು ಅವು ಇವು ಅಂತ ಏನೂ ಇಲ್ಲ.
ಕೊಟ್ಟಿಗೆ ಹಸು ಸಾಕೋದು ಇಲ್ಲೇಯ, ಪ್ರತಿಯೊಂದು ನಮ್ಮದೆಲ್ಲ ಇಲ್ಲೇ ಇರುತ್ತೆ, ಎಲ್ಲದನ್ನು ನಡೆಸ್ಕೊಂಡಿರ್ತೀವಿ. ಸ್ಟಾರ್ಟಿಂಗು ಕೃಷೀಲಿ ಸ್ವಲ್ಪ ದುಡ್ಡು ಮಾಡ್ಕೊಂಡು, ಬಿಸ್ನೆಸ್ಸಿನ ಸ್ವಲ್ಪ ದುಡ್ಡು ಎಲ್ಲದು ಸೇರಿಸಿ ಸರ್ ಒಂದು ಮನೆ ಕಟ್ಟಿದ್ದೀವಿ. ಸುಮಾರು ಟೈಮ್ ತಗೊಂಡ್ವಿ ಮನೆಗೆಲ್ಲ, ಸ್ಟೆಪ್ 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 ಕಟ್ಸಿದ್ವಿ. ಒಂದೇ ಸತಿಗೆ ಪಟ್ಟ ಹೋಗಿ ಕಟ್ಟಿದ್ದಲ್ಲ, step by step by step by ಮಾಡಿ ಈಗ ಒನ್ ಇಯರ್ ಆಗಿದೆ ಸರ್ ಫುಲ್ ಮಾಡಿ. ನಮ್ಮದು ನಾಲ್ಕೂವರೆ ಎಕರೆ ಜಮೀನಿದೆ, ಅಡಿಕೆ ಇದೆ, ಒಂದು ಎಕರೆ ತುಂಬ ಭತ್ತ ಇದೆ. ಭತ್ತ ಬಂದುಬಿಟ್ಟು ನಮ್ಮ ಮನೆ ಖರ್ಚಿಗೆ ಮತ್ತು ಹಸುಗಳಿಗೆ ಹುಲ್ಲಿಗಾಗಿ ಬಿಟ್ಟರೆ ಅದನ್ನೇನು ಉದ್ಯಮ ಅಂತ ಏನೂ ಮಾಡ್ತಾ ಇಲ್ಲ. ಈ ಜೊತೆ ಕಾಳುಮೆಣಸು ಮಾಡ್ತೀವಿ, ಕಾಳುಮೆಣಸಲ್ಲೂ ಒಂದು ಎರಡು ಮೂರು ಲಕ್ಷ ರೂಪಾಯಿ ಇನ್ಕಮ್ ಪಡಿತೀವಿ, ಕೋಳಿಲಿ ಇನ್ಕಮ್ ಪಡಿತೀವಿ. ಇವೆಲ್ಲದಿಂದ ಹಸುವಿನ ಗೊಬ್ಬರ ಸಿಕ್ಕುತ್ತೆ. ಗೊಬ್ಬರ ಬಂದು ನಮ್ಮದೇ ಇದಕ್ಕೆ ಹಾಕೋದ್ರಿಂದ ಅದೊಂದು ಒಂಥರ ಇನ್ಕಮ್ಮೇ. ಇಲ್ಲ ಅಂದ್ರೆ ನಾವು ಹೋಗಿ ಪರ್ಚೇಸ್ ಮಾಡಬೇಕಾಗಿತ್ತು ದುಡ್ಡು ಕೊಟ್ಟು, ಇನ್ಕಮ್ಮೇ. ಟೋಟಲಾಗಿ ಆ್ಯಾವ್ರೇಜ್ ಹಾಕಿದ್ರೆ ಸರ್ ಒಂದು ವರ್ಷಕ್ಕೊಂದು ಮೀನಿಂದ ಮತ್ತು ಜೇನುತುಪ್ಪ ಹೊರಗಡೆ ಮಾರೋದನ್ನು ಲೆಕ್ಕ ಹಾಕ್ತೀವಿ ನಾವು, ಅಂದರೆ ನಮ್ಮ ಫ್ರೆಂಡ್ ಸರ್ಕಲ್ ಕೊಡೋದು, ನಮ್ಮ ನಾವು ಯೂಸ್ ಮಾಡಿದ್ದು ಲೆಕ್ಕ, ಹಸುವಿನ ಹಾಲಿನ ಲೆಕ್ಕ, ಅವೆಲ್ಲ ಹಾಕೋ ಸರ್ ವರ್ಷಕ್ಕೊಂದು ಇಪ್ಪತ್ತು ಲಕ್ಷ ರೂಪಾಯಿ ಇನ್ಕಮ್ ಮಾಡ್ತೀವಿ ಸರ್. ಇಷ್ಟು ಇನ್ಕಮ್ಮು ನಾವು ಇಲ್ಲಿ ಸಂಪಾದನೆ ಮಾಡ್ತಾ ಇದ್ದೀವಿ. ಅದೇ ನಾವು ಬೆಂಗಳೂರಲ್ಲಿ ಇದ್ದಿದ್ರೆ ಯಾವುದೋ ಒಂದು ಸಂಬಳ ಕೊಡ್ತಾಯಿದ್ರು, ಆ ಸಂಬಳಕ್ಕೆ ನಾವು ಸೀಮಿತ ಆಗಿರಬೇಕಿತ್ತು. ಅದೇ ಹದಿನೈದು ಸಾವಿರ ರೂಪಾಯಿ ಸಂಬಳ ಇವತ್ತಿಗೆ ಆರು ವರ್ಷ ಆದರೂ ಒಂದು ಇಪ್ಪತ್ತೆರಡು ಇಪ್ಪತ್ತೆಂಟು ಮೂವತ್ತು ಸಾವಿರ ರೂಪಾಯಿ ಆಗಿರೋದಷ್ಟೇ. ಬಟ್ ನಾವು ಇಲ್ಲಿರೋದ್ರಿಂದ ಏನು ಅಂತ ಹೇಳಿದ್ರೆ, ನನ್ನ ಕೆಲಸಕ್ಕೆ ನಾನೇ ಬಾಸು, ಅಲ್ಲಿ ಯಾರ ಜೊತೆಗೂ ಕೆಲಸ ಮಾಡ್ಕೊಂಡಿದ್ದೆ. ಇಲ್ಲಿ ಎಷ್ಟೋ ಜನಕ್ಕೆ ಎಂಪ್ಲಾಯ್ಮೆಂಟ್ಸ್ ಕೊಟ್ಟಿದ್ದೀವಿ ನಾವು. ಎಂಪ್ಲಾಯ್ಮೆಂಟ್ ಜೊತೆಗೆ ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗಲ್ಲಿ ಏನು ಮಾಡ್ತಾರೆ, ಮರಿಗಳನ್ನು ಅವ್ರು ತಗೊಂತಾರೆ, ಅವ್ರು ಸಾಕ್ತಾರೆ, ಮತ್ತು ಅವ್ರು ಇನ್ನೊಬ್ರು ಯಾರಿಗೋ ಎಂಪ್ಲಾಯ್ಮೆಂಟ್ ಕೊಡ್ತಾರೆ. ಈ ಥರ ಒಂಥರ ನೆಮ್ಮದಿ ಇದೆ ಸರ್. ಬೆಂಗಳೂರು ಬಿಟ್ಟು ಊರಿಗೆ ಬಂದಿರೋ ಜೀವನ ತುಂಬ ನೆಮ್ಮದಿ ಇದೆ. ಮತ್ತು ಅಲ್ಲಿ ನಾಳೆ ಬೆಳಗ್ಗೆ ಟೆನ್ಷನ್ನು, ಅದೇ ಟಾರ್ಗೆಟ್ಟು. ಇಲ್ಲಿ ಹಾಗೇ ಇಲ್ಲ, ನಾನು ಫಿಕ್ಸ್ ಮಾಡಿದ್ದೆ ಟಾರ್ಗೆಟ್ಟು. ನಾ ಅಲ್ಲಿ ಯಾರೋ ಕೂಡ ಸಂಬಳಕ್ಕೆ ಅವ್ರು ಕೊಟ್ಟಿರೋ ಟಾರ್ಗೆಟ್, ಇಲ್ಲಿ ಹಾಗಲ್ಲ. ನಾನು ಎಷ್ಟು ಅಚೀವ್ ಮಾಡಬೇಕು ಅಂತ ನಾನು ಟಾರ್ಗೆಟ್ ಮಾಡ್ಕೊತೀನಿ. ಈಗ ನೆಕ್ಸ್ಟ್ ತಿಂಗಳು ಎಷ್ಟು ದುಡಿಬೇಕು ಅಂತ ನಾನು ನಾನೇ ಟಾರ್ಗೆಟ್ ಮಾಡ್ಕೊತೀನಿ. ಆ ಟಾರ್ಗೆಟ್ ಮೇಲೆ ಜೀವನ ನಡೆಸ್ತೀನಿ ಸರ್. ನಾವು ಸ್ಟಾರ್ಟಿಂಗು ನೂರು ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ನ ಮಾಂಸಕ್ಕೆ ಮಾಡಿ ಮಾಂಸಕ್ಕೆ ಮಾರಿದ್ವಿ, ಅಲ್ಲಿಂದ ಮೊಟ್ಟೆಗೆ ಮಾರಿದ್ವಿ, ಆಮೇಲೆ ನಾವು ಮರಿಗಳನ್ನು ಬ್ರೂಡಿಂಗ್ ಮಾಡಿ ಮಾರಿದ್ವಿ. ಇದನ್ನು ದೊಡ್ಡ ಪ್ರಮಾಣದಲ್ಲಿ ಆಗಬೇಕು ಅಂತೇಳಿ ಇನ್ಕ್ಯುಬೇಟ್ರ್ ತಂದು ಹಾಕಿ ಮಾರಿದ್ವಿ. ಈ ಥರ ನಾವು ಯಾವ ಥರ ಮಾಡಿದ್ದೀವಿ ಕೋಳಿಗಳನ್ನು ಅಂದರೆ, ನಾವು ಪೂರ್ತಿ ಟೆಸ್ಟಿಂಗ್ ಮಾಡಿ ಟೆಸ್ಟಿಂಗ್ ಮಾಡಿ ಟೆಸ್ಟಿಂಗ್ ಮಾಡಿ ಟೆಸ್ಟಿಂಗ್ ಮಾಡಿ ಮಾರಿದ್ದದು. ಈಗ ಟೋಟಲಾಗಿ ನಾವು ಕೋ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಕ್ರಿಯೇಟ್ ಮಾಡಿದ್ದೀವಿ. ಮತ್ತು ತುಂಬ ಜನಗಳಿಗೆ ನಮ್ಮಿಂದ ಸುಮಾರು ಜನ ರೈತರುಗಳಿಗೆ ನಮ್ಮ ಐಡಿಯಾಗಳನ್ನು ಕೊಟ್ಟು ಅವ್ರಿಗೆ ಸಹಿತನೂ ಉದ್ಯೋಗ ಕಲ್ಪಿಸಿದ್ದೀವಿ. ನಮ್ಮಲ್ಲಿ ಗಿರಿರಾಜ, ಸ್ವರ್ಣಧಾರ, ಅಸಿಲ್ಲು, ಕಡಕ್ನಾಥು, ಡಿ ಪಿ ಕ್ರಾಸು, ಪ್ಯೂವರ್ ನಾಟಿ ಮತ್ತು ಕೌಜುಗ, ಹೀಗೆ ಅಸೀಲು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಕೋಳಿಗಳು ನಮ್ಮಲ್ಲಿದ್ದಾವೆ. ನಾವು ಎಲ್ಲವುಗಳನ್ನು ಒಂದು ದಿನದ ಮರಿ, ತಿಂಗಳು ಮರಿ ಅಂಥೇಳಿ ನಾವು ಕಸ್ಟಮರ್ಗಳಿಗೆ ಕೊಡ್ತೀವಿ. ಪ್ಲಸ್ ಉಚಿತವಾಗಿ ಟ್ರೈನಿಂಗ್ ಸಹ ಕೊಡ್ತೀವಿ ನಾವು. ಪ್ರತಿ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳುಗಳಿಗೆ ಯಾವ್ದಾದ್ರು ಸಂಸ್ಥೆಗಳಿಂದ ಟ್ರೈನಿಂಗ್ಗಳನ್ನು ಕೊಡಿಸಿ ನಾವು ಮರಿಗಳನ್ನು ಕೊಡ್ತೀವಿ. ಮತ್ತು ನಮಗೆ ಏನಾಗ್ತದೆ, ಒಂದೊಂದು ಟೈಮು ಮೊಟ್ಟೆಗಳು ಶಾರ್ಟೇಜ್ ಆದಾಗ ನಮ್ಮ ನಿಯರ್ ಬೈ ಯಾವ ಫಾರ್ಮರ್ಸ್ಗಳು ಬೆಳೆಯುತ್ತೆ ಅವ್ರ ಹತ್ರ ನಾವು ಮೊಟ್ಟೆಗಳನ್ನು ಪರ್ಚೇಸ್ ಮಾಡಿ ಮರಿಗಳನ್ನು ಮಾಡಿ ಫಾರ್ಮರ್ಸ್ಗಳಿಗೆ ಕೊಡ್ತೀವಿ ಸರ್. ಸರ್ ಈಗ ನಾವು ಮೊಟ್ಟೆ ಪರ್ಪಸ್ಸಿಗೋಸ್ಕರ ನಾಟಿ ಕೋಳಿ ಸಾಕಾಣಿಕೆ ಮಾಡಿರೋದನ್ನ ಫ್ರೀ ಆಫ್ ಕಾಸ್ಟಲ್ಲಿ ಬರಬೇಕು ಅಂಥೇಳಿ, ಅದು ಯಾವಾಗಲಾದ್ರೂ ದೊಡ್ಡ ಆಗಲಿ, ಒಟ್ಟಲ್ಲಿ ನಮ್ಗೆ ದುಡ್ಡು ಬರಬೇಕು. ನಮ್ಮ ಹತ್ರ ಇರೋದು ನಾರ್ಮಲಾಗಿ ಏನು ಫುಡ್ ಇರುತ್ತೋ ಅದನ್ನ ಹಾಕ್ತೀವಿ. ಇದಕ್ಕಾಗಿ ಎಕ್ಸ್ಟ್ರಾ ಪರ್ಚೇಸ್ ಮಾಡ್ಕೊಂಡು ಗಿರ್ಚೇಸ್ ಮಾಡ್ಕೊಂಡು ತಗೊಬಂದು ಹಾಕೋದೇನಿಲ್ಲ. ಎಲ್ಲರೂ ವೇಸ್ಟೇಜ್ಗಳು ಸಿಕ್ಕುತ್ತೆ, ತರಕಾರಿ ವೇಸ್ಟೇಜ್ ಆಗಲಿ, ಅಜೋಲ ಆಗಲಿ, ಆಮೇಲೆ ಬಾಳೆ ಗಿಡಗಳನ್ನು ವೇಸ್ಟೇಜ್ಗಳಾಗಲಿ, ಏನು ವೇಸ್ಟೇಜ್ ಸಿಕ್ಕುತ್ತೋ ಅವುಗಳನ್ನು ಹಾಕ್ಕೊಂಡು ಹಾಕ್ತೀವಿ ನಾವು. ಮ್ಯಾಕ್ಸಿಮಮ್ ಏನು ಅಂತ ಹೇಳಿದ್ರೆ ಸಂಜೆವರೆಗೂ ಇಲ್ಲೇ ಇರ್ತವೆ ಕೋಳಿಗಳು. ಈಗ ಅವಾಗೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಮತ್ತೆ ಏನಾದ್ರು ಅಕ್ಕಿ ಗಿಕ್ಕಿ ರಾಗಿ ಗೋಧಿ ಏನಾದ್ರು ಫುಡ್ ಇದ್ದರೆ ಫುಡ್ ಹಾಕ್ತೀವಿ, ಅವಾಗೆ ತಿನ್ಕೊಂಡು ಅವಾಗೆ ಇರ್ತವೆ ಸರ್. ಸರ್ ನಾವು ಬಂದುಬಿಟ್ಟು ಬೆಳಗ್ಗೆ ಫಸ್ಟು ಎದ್ದು ಕೂಡಲೇ ನಾವು ಕೋಳಿಗಳ ಬಗ್ಗೆ, ಕೋಳಿಗಳಿಗೆ ಆಹಾರ, ನೀರು, ಅದ್ರ ಹೀಟ್ ಏನಿದೆ, ಕೋಳಿಗಳಿಗೆ ಏನಾದ್ರು ಪ್ರಾಬ್ಲಮ್ಸ್ಗಳಾಗಿದೆಯಾ, ಮೆಡಿಸನ್ ಆಗಿದೆಯಾ, ಫಸ್ಟ್ ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊತೀವಿ. ಕೋಳಿಗಳ ಕೆಲಸ ಮುಗಿದ್ಮೇಲೆ ನಾವು ತೋಟಗಳಿಗೆ ಸ್ಟಾರ್ಟ್ ಮಾಡ್ತೀವಿ. ತೋಟಗಳಿಗೆ ಹೋಗಿ ಹಸುಗಳು, ತೋಟಗಳೊಂದು ಮತ್ತು ತೋಟದಲ್ಲಿ ಬೇಲಿಗಳು ನೋಡ್ಕೊಳ್ಳೋದಾಗಿರಲಿ, ಯಾವ್ದಾದ್ರು ಗಿಡಕ್ಕೆ ಏನಾದ್ರು ಸಮಸ್ಯೆ ಆಗಿದೆಯಾ, ನೀರು ಎಲ್ಲೆಲ್ಲ ಹಾಕಬೇಕು, ಜಟ್ಟು, ಅದ್ರ ಬಗ್ಗೆ ಸಮಸ್ಯೆ ತಗೋತೀವಿ. ಅದಾದಮೇಲೆ ನನ್ನ ಮೊಬೈಲ್ ಶಾಪ್ ಇದೆ, ಮೊಬೈಲ್ ಶಾಪಿಗೆ ಸ್ವಲ್ಪ ಸ್ಪೆಂಡ್ ಮಾಡ್ತೀವಿ. ಅದಾದಮೇಲೆ ಮತ್ತು ನಮ್ಮ ಫಾರ್ಮರ್ಸ್ಗಳು ಬಂದಿರ್ತಾರೆ ಟ್ರೈನಿಂಗಾಗಿ, ಮರಿಗಳು ಬೇಕು ಅಂತೇಳಿ ಅವ್ರ ಜೊತೆಗೆ ಈ ಥರ ಸರ್ ನಮ್ಮ ದಿನನಿತ್ಯ ರೊಟೇಷನ್ ಮಾಡ್ಕೊತ ಇರ್ತೀವಿ. ಅಂದರೆ ಒಂದು ಲೈನ್ ಹಾಕೊಂಡಿರ್ತೀವಿ, ಆ ಲೈನ್ ಪ್ರಕಾರನೇ ಕೆಲಸ ಮಾಡ್ತೀವಿ ಸರ್. ಯಾವುದಕ್ಕೆ ಯಾವ ಬಿಸ್ನೆಸ್ಸಿಗೂ ಟೈಮ್ ಕೊಡಲ್ಲ ಅಂತ ಇಲ್ಲ, ಎಲ್ಲವಕ್ಕೂ ಕೊಡಲೇಬೇಕು ಅಂತ ಕೊಡ್ತೀವಿ ನಾವು. ಸರ್, ನಾವೊಂದು ಅಡಿಕೆ ತೋಟ ಬಂದ್ಬಿಟ್ಟು ನಾಲ್ಕೂವರೆ ಎಕರೆ ಇದೆ. ನಾವು ನಾಲ್ಕೂವರೆ ಎಕರೆಯಲ್ಲಿ ಎಲ್ಲ ಥರದ ಬೆಳೆಗಳನ್ನು ಬೆಳೆದಿದ್ದೀವಿ. ಬಟ್ ಇಲ್ಲಿ ಏನು ಅಂತ ಹೇಳಿದ್ರೆ ಕೋಳಿಗಳನ್ನು ಬಿಡೋದ್ರಿಂದ ಅಡಿಕೆ ಮತ್ತು ಬಾಳೆ ಎರಡೇ ಬೆಳೆದಿದ್ದೀವಿ. ಯಾಕೆಂದರೆ ಕೋಳಿಗಳು ಏನು ಮಾಡ್ತವೆ ಅಂದರೆ ಅವಕ್ಕೆ ಬೇರೆ ಬೆಳೆಗಳನ್ನು ಬುಡಾಕಿದ್ರೋದಾಗಲಿ ಡ್ಯಾಮೇಜ್ ಮಾಡೋದಾಗಲಿ ಮಾಡ್ತೇವೆ ಅಂತೇಳಿ ಅಡಿಕೆ ಮತ್ತು ಬಾಳೆ ಎರಡೇ ಇರೋದಿಲ್ಲಿ, ಬೇರೆ ಏನೂ ಹಾಕಿಲ್ಲ. ಮತ್ತು ನಾವು ಹೊರಗಡೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಕಾಳುಮೆಣಸು ಪ್ರತಿಯೊಂದು ಗಿಡ ಬಿಟ್ಟು ಗಿಡ ಬಿಟ್ಟು ಕಾಳುಮೆಣಸು ಹಾಕ್ತೀವಿ. ಮಧ್ಯ ಮಧ್ಯದಲ್ಲಿ ಕಾಫಿ ಹಾಕಿದ್ದೀವಿ. ಕಾಫಿ ಬಂದುಬಿಟ್ಟು ನಮ್ಮ ಮಲೆನಾಡಿಗೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಬೆಳೆ, ಕಾವೇರಿ ಅಂತ ಬರುತ್ತೆ, ಬೇರೆ ಬೇರೆ ಬ್ರೀಡ್ಸ್ಗಳಿದ್ದಾವೆ, ಆ ಬ್ರೀಡ್ಸ್ಗಳು ಚೆನ್ನಾಗಿ ಬರ್ತವೆ. ಆಮೇಲೆ ಅದ್ರ ಜೊತೆಗೆ ನಾವು ಬಂದುಬಿಟ್ಟು ಜಾಯಿಕಾಯಿ ಹಾಕಿದ್ದೀವಿ. ಜಾಯಿಕಾಯಿ ಭಾರಿ ಪ್ರಮಾಣದಲ್ಲಿ ಹಾಕಿಲ್ಲ, ಬಟ್ ತಿಂಗಳಿಗೆ ವರ್ಷಕ್ಕೊಂದು ನಾಲ್ಕು ಐದು ಆರು ಏಳು ಸಾವಿರ ಮನೆವರೆಗೂ ಜಾಯಿಕಾಯಿ ಬರ್ತಾ ಇದೆ, ಪ್ರೊಡಕ್ಷನ್ ಬರ್ತಾ ಇದೆ. ಹೀಗೆ ಈ ಥರ ಮಾಡ್ತೀವಿ. ಮತ್ತು ಏನಂದರೆ ಎಲ್ಲ ಟೈಮಲ್ಲೂ ಕರೆಕ್ಟಾಗಿ ಔಷಧಿ ಸಿಂಪಡಣೆ ಮಾಡ್ತೀವಿ. ಅವುಗಳಿಗೆ ಮೇಯ್ನಾಗಿ ಏನು ಅಂತ ಹೇಳಿದ್ರೆ ನಾವು ಜೇನು ಸಾಕಿರೋದು ಇದು ಅನ್ನೋದು ಪರಾಗಸ್ಪರ್ಶ ಆಗುತ್ತೆ ಅಂತ ನಾವು ಸಾಕಿರೋದು. ನಾವು ತೋಟದಲ್ಲಿ ಏನಿದೆ ನಮ್ಮದೆಲ್ಲ ತೋಟದಲ್ಲಿ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಜೇನು ಇಟ್ಟಿರೋದ್ರಿಂದ ಫಸ್ಟ್ ನಮ್ಮ ಬಂದುಬಿಟ್ಟು ಜಾಯಿಕಾಯಿಗಳು ಇದಾಗ್ತಿರ್ಲಿಲ್ಲ, ಏನು ಕಾಯಿಗಳು ಹೂ ಬಿಡ್ತಿದ್ವಿ ಬಿಟ್ಟರೆ ಕಾಯಿ ಹಾಗೆ ನಿಲ್ತಾ ಇರಲಿಲ್ಲ. ನಾವೀಗ ಜೇನು ಸಾಕಕ್ಕೆ ಹಿಡಿದ್ಮೇಲೆ ಜಾಯಿಕಾಯಿ ಸಹಿತ ಕರೆಕ್ಟಾಗಿ ಕಾಯಿ ಆಗ್ತದೆ. ಅಂದರೆ ನಮ್ಗೆ ಬೇರೆಯವ್ರು ಹೇಳಿದ್ದೇನೆಂದರೆ ಪರಾಗಸ್ಪರ್ಶ ಆಗಬೇಕು, ಕರೆಕ್ಟಾಗಿ ಆಗ್ತಾಯಿಲ್ಲ, ಹಾಗಾಗಿ ಇದು ಪ್ರಾಬ್ಲಮ್ ಅಂತ. ಯಾಕೆ ಆಗ್ತಾಯಿಲ್ಲ ಅಂದರೆ ನಾವು ದಿನ ಆ ಥರ ತೋಟಗಳಿಗೆ ಕೆಮಿಕಲ್ಸ್ಗಳನ್ನೆಲ್ಲ ಸ್ಪ್ರೇ ಮಾಡಿದಾಗ ಜೇನುಗಳು ನಮ್ಮ ತೋಟದ ಹತ್ರ ಬರ್ತಾ ಇರಲಿಲ್ಲ ಆ ಸ್ಮೆಲ್ಗಳಿಗೆ. ಈಗ ಕೆಮಿಕಲ್ಸ್ಗಳನ್ನು ಸ್ಪ್ರೇಗಳನ್ನೆಲ್ಲ ಕಮ್ಮಿ ಮಾಡಿದ್ದೀವಿ. ಈಗ ಎಲ್ಲ ಸ್ಪ ನ್ಯಾಚುರಲ್ ಪದ್ಧತಿಯಲ್ಲಿ ಅಂದರೆ ಹಸುವಿನ ಕೊಟ್ಟಿಗೆ ಗೊಬ್ಬರಗಳನ್ನೇ ಹಾಕೋದು, ತುತ್ತ ಸುಣ್ಣ ಇವುಗಳನ್ನ ನ್ಯಾಚುರಲ್ ಆಗಿ ಇವುಗಳನ್ನೇ ಹೊಡೆಯೋದು, ಈ ಥರ ಮಾಡೋದ್ರಿಂದ ಏನಾಗಿದೆ ಅಂದರೆ ಕೃಷಿನೂ ಚೆನ್ನಾಗಿದೆ, ಬೇರೆ ಬೇರೆ ಥರದ್ದೆಲ್ಲ ಮಾಡ್ತಾಯಿದ್ದೀವಿ ಸರ್. ಮತ್ತು ಟೈಮ್ ಟೈಮಿಗೆ ಕರೆಕ್ಟಾಗಿ ನೀರುಗಳನ್ನು ಬಿಡ್ತೀವಿ, ಆಮೇಲೆ ಕಪ್ಪುಗಳನ್ನೆಲ್ಲ ಚೆನ್ನಾಗಿ ಕ್ಲೀನಾಗಿ ಇಟ್ಕೊತೀವಿ. ಅದೇ ಸರ್ ಗೊಬ್ಬರ ಇವುಗಳನ್ನ ಹಾಕ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ ಸರ್. ಸರ್, ನಾವು ಎಲ್ಲೋ ಬೆಂಗಳೂರಲ್ಲಿ ಇದ್ಕೊಂಡು ಯಾವುದೋ ಒಂದು ಸಂಬಳಕ್ಕೆ ಸೀಮಿತ ಆಗಿರೋದಂತ ಊರಿಗೆ ಬಂದ್ಕೊಂಡು ಕಷ್ಟಪಟ್ಟರೆ, ನಾವು ಮುಂಚೆ ಚಿಕ್ಕದಾಗಿ ಒಂದು ಮನೆ ಕಟ್ಟಿದ್ವಿ, ಈಗ ನಾವು ದೊಡ್ಡ ಮನೆ ಕಟ್ಕೊಂಡಿದ್ದೀವಿ, ತೊಂದರೆ ಇಲ್ಲ. ಮೊಬೈಲ್ ಶಾಪ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಎರಡು ಮೂರು ಕಾರ್ಗಳಿದ್ದಾವೆ ಮತ್ತು ವೆಹಿಕಲ್ಗಳಿದ್ದಾವೆ. ಇವೆಲ್ಲವೂ ಕಾರಣ ಏನು ಅಂದರೆ ನಮ್ಮ ಕಷ್ಟಪಟ್ಟು ನಾವು ಬಿಸ್ನೆಸ್ಸಲ್ಲಿ ಸಂಪಾದನೆ ಮಾಡಿರೋದೇ ಇವೆಲ್ಲ ಕಾರಣ. ಎಲ್ಲೋ ಬೆಂಗಳೂರಲ್ಲಿದ್ದು ನಾವು ಕೆಲಸ ಮಾಡ್ತಿದ್ದು ಅದೇ ಅವ್ರು ಕೂಡ ಸಂಬಳಕ್ಕೆ ಸೀಮಿತ ಆಗ್ತಿದ್ವಿ ಬಿಟ್ಟರೆ ಯಾವ ಕಾರಣಕ್ಕೂ ನಾವು ಇಂಪ್ರೂವ್ಮೆಂಟ್ ಆಗ್ತೀವಿ, ಇಷ್ಟೆಲ್ಲ ದುಡ್ಡನ್ನು ಕಷ್ಟಪಟ್ಟು ದುಡಿಯೋಕ್ಕೂ ಆಗ್ತಾಯಿರಲಿಲ್ಲ, ಯಾವ ಕಾರಣಕ್ಕೂ ದುಡಿಯೋಕೆ ಆಗ್ತಾಯಿರಲಿಲ್ಲ. ಬಟ್ ಏನು ಅಂತ ಹೇಳಿದ್ರೆ ಯಾವುದೇ ಮಾಡಬೇಕಾದ್ರೂ ಲೈಫಲ್ಲಿ ಒಂದು ಶ್ರಮ ಇರಬೇಕು, ಮತ್ತೊಂದು ವೇ ಇರಬೇಕು. ಈ ಥರ ವೇಲಿ ಹೋದರೆ ಈ ಥರ ಆಗುತ್ತೆ ಅಂತ ನಾವು ಮುಂಚೆ ಪ್ಲ್ಯಾನ್ ಮಾಡ್ಕೊಬೇಕು. ಈ ಪ್ಲ್ಯಾನ್ ಮಾಡಿದ್ರೆ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ. ಆ ಸಕ್ಸಸ್ ಆಗಬೇಕು ಅಂದರೆ ಮತ್ತು ಫೈನಾನ್ಷಿಯಲಿ ಚೆನ್ನಾಗಿರಬೇಕು. ನಮಗೆ ಅಡಿಕೆದೇನೋ ಇನ್ಕಮ್ ಬಂತು ಅದಂಥದ್ದು ಈ ಕಡೆ ಹಾಕಿದ್ವಿ, ಈ ಕಡೆದು ಬಂತು ಆ ಕಡೆ ಹಾಕಿದ್ವಿ ಅಂದರೆ ರೊಟೇಷನ್ ಮಾಡ್ಕೊಂಡು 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 ನಾವು ಇನ್ಕಮ್ ಮಾಡ್ಕೊಂಡು ಬಿಸ್ನೆಸ್ ಮಾಡಿರೋದು ಸರ್. ನಾವು ಬಂದುಬಿಟ್ಟು ವರ್ಷಕ್ಕೆ ಒಂದು ಸತಿ ಒಂದು ಹತ್ತು ಕುರಿಗಳನ್ನ ತಗೊಬರ್ತೀವಿ. ನಾವು ಜಾಸ್ತಿ ಕುರಿಗಳನ್ನೆಲ್ಲ ತರಲ್ಲ, ಯಾಕೆಂದರೆ ನಮ್ಮ ಸಮಗ್ರ ಕೃಷಿ ಅದರಲ್ಲೂ ಲಾಭ ಬೇಕು. ಯಾಕೆಂದರೆ ನಮಗೆ ನಮಗೆ ಒಂದು ವರ್ಷಕ್ಕೆ ಒಂದು ಎರಡು ಕುರಿಗಳು ಬೇಕಾಗುತ್ತೆ. ಆವೇ ಮತ್ತು ನಮಗೆ ನಮ್ಮ ನಿಯರ್ ಬೈ ಯಾರ್ಯಾರಿಗೆ ಕುರಿಗಳು ಬೇಕು ಅನ್ನೋದು ನಮ್ಗೆ ಗೊತ್ತಿರುತ್ತೆ, ಅವ್ರುಗಳು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ ಅಂತ ಗೊತ್ತು. ಯಾಕೆ ಕೋಳಿ ಕಸ್ಟಮರ್ಸ್ಗಳು ಕೆಲವರು ಕುರಿ ತಗೊಂಡಿರ್ತಾರೆ, ಅವರಿಗೋಸ್ಕರ ಹತ್ತು ಕುರಿಗಳನ್ನ ವರ್ಷ ವರ್ಷ ತರ್ತೀವಿ.
ತಂದು ನಾವು ಇದರಲ್ಲೇ ಬಿಟ್ಬಿಡ್ತೀವಿ ನಾವು ಹೀಗೆ. ಅವುಗಳಿಗೆ ಸ್ವಲ್ಪ ಫುಡ್ಡು, ಜೋಳ ಜೋಳ ಮತ್ತು ನಮ್ಮ ಕಡೆ ಜೋಳ ಎಲ್ಲ ನಾವು ಬೆಳೆಯಲ್ಲ, ನಾವು ಮಲೆನಾಡು ಇರೋದ್ರಿಂದ ಕುರಿಗಳು ಅಂಥ ಪ್ರಮಾಣದಲ್ಲಿ ಸಾಕೋಕ್ಕೆ ಸಾಗಲ್ಲ. ಬಟ್ ನಾವು ಅದಕ್ಕೇನು ವ್ಯಾಕ್ಸಿನೇಷನ್ಗಳು H S E T P P R ಈ ವ್ಯಾಕ್ಸಿನೇಷನ್ಸ್ಗಳನ್ನ ಟೈಮ್ ಟೈಮಿಗೆ ಮಾಡ್ಕೊಂಡು ನಾವು ಕುರಿ ಕುರಿಗಳನ್ನು ಸಾಕಾಣಿಕೆ ಮಾಡ್ತೀವಿ. ಜಾಸ್ತಿ ಹತ್ತು ಕುರಿಗಳನ್ನು ಸಾಕಾಣಿಕೆ ಮಾಡ್ತೀವಿ. ಪ್ರತಿ ಟೈಮು ಮಳೆಗಾಲ ಮುಗಿದ ತಕ್ಷಣ, ನಮ್ಗೆ ಮಳೆಗಾಲ ಮುಗಿದು ಈಗ ಒಂದು fifteen days to sixteen days ಆಯ್ತು ಅಷ್ಟೇ. ಈಗ ಚಳಿ ಟೈಮಲ್ಲಿ ನಾವು ತರಂಗಿಲ್ಲ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವು ಒಂದು ಹದಿನೈದು ಹದಿನಾರು ಕೆ ಜಿ ಕುರಿಗಳನ್ನು ತಂದು ಒಂದು ಕರೆಕ್ಟಾಗಿ ಅವುಗಳನ್ನು ಒಂದು ಎರಡು ಮೂರು ತಿಂಗಳು ಸಾಕಿ ಮಳೆ ಬರೋ ಟೈಮಿಗೆ ನಾವು ಬಕ್ರೀದ್ ಗಿಕ್ರೀದ್ ಟೈಮಿಗೆ ನಾವು ಸೇಲ್ ಮಾಡಿಬಿಡ್ತೀವಿ ಸರ್. ಅಂದರೆ ಏನು ಪ್ರತಿಯೊಂದು ನಾವು ಮರಿಗಳನ್ನು ಕೋಳಿ ಕೊಡೋಕೆ ಹೊರಗಡೆ ಹೋಗಿರ್ತೀವಲ್ಲ, ಅದೇ ಫಾರ್ಮರ್ ಮನೇಲಿ ನಾವು ಮಾತಾಡ್ಕೊಂಡು ಬೆಳೆಗಳನ್ನು ತಗೊಂಬರ್ತೀವಿ ನಾವು. ಕೆಲವ್ರ ಮನೇಲಿ ಜೋಳದ ಸಿಪ್ಪೆಗಳು ಸಿಕ್ಕುತ್ತೆ, ಅವುಗಳನ್ನು ತರ್ತೀವಿ ನಾವು, ಅದೇ ಗಾಡಿಯಲ್ಲೇ ಬರ್ತದೆ ತಗೊಬರ್ತೀವಿ. ರಾಗಿ ಸಿಕ್ಕುತ್ತೆ, ಗೋಧಿ ಸಿಕ್ಕುತ್ತೆ, ತಗೊಬಂದು ಸರ್ ನಾವು ಹುರುಳಿ ಸಿಕ್ಕುತ್ತೆ, ಹುರುಳಿ ಬೂಸ ಸಿಕ್ಕುತ್ತೆ, ಅದನ್ನು ತಗೊಬಂದು ಹಾಕಿ ನಾವು ಮೇಂಟೈನ್ ಮಾಡ್ತೀವಿ ಸರ್. ಎಟ್ ಪ್ರೆಸೆಂಟ್ ಬಂದ್ಬಿಟ್ಟು ಕೋಳಿಗಳಿಲ್ಲ ನಮ್ಮಲ್ಲಿ ಸರ್. ಸಾಕಷ್ಟು ಜನ ಉದ್ಯೋಗ ಇಲ್ದಿತ್ತು, ಊರಲ್ಲೇನು ಉದ್ಯೋಗ ಆಗ್ತಾ ಇಲ್ಲ, ನಾನು ಓದಿದ್ದೀನಿ ಅಂತೇಳಿ ಬೆಂಗಳೂರಿಗೆ ಹೋಗ್ತಾರೆ, ಬೇರೆ ಬೇರೆ ಊರುಗಳಿಗೆ ಹೋಗಿ ಜನ ನಡೆಸ್ತಾ ಇರ್ತಾರೆ. ಅವ್ರಿಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಚಿಕ್ಕ ಪ್ರಮಾಣದಲ್ಲಿ ಕೋಳಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗ್ ಬಂದುಬಿಟ್ಟು ಕಷ್ಟ ಆಗ್ಬೋದು, ಮಾರ್ಕೆಟಿಂಗ್ ಕಷ್ಟ, ಹೊಸ ಫೀಲ್ಡು ಪ್ರತಿಯೊಬ್ಬರಿಗೂ. ಈಗ ಬೆಂಗಳೂರಿಗೆ ಹೋಗಿ ನೀವು ಉದ್ಯೋಗ ಮಾಡಿದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ದಿನ ಉದ್ಯೋಗ ಆಗ ಇದಾಗ ಸೆಟ್ ಆಗೋಕ್ಕೆ ಟೈಮ್ ಬೇಕು. ನಿಮ್ಮ ಕೆಲಸ ಮಾಡೋ ಬಾಸ್ ಹತ್ರ ಬೈಸ್ಕೊಂತಿರ್ಬೇಕಾಗತ್ತೆ, ಆ ಕೆಲಸ ಸರಿ ಮಾಡಿದೆ ಈ ಕೆಲಸ ಅಂತ ಹೇಳಿಕೊಂಡು. ಅದೇ ಥರನೇ ಇದು ಅಷ್ಟೇ, ಒಂದು ಮಾರ್ಕೆಟಿಂಗ್ ಸ್ಟಾಪ ಸ್ಟಾರ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಮಾರ್ಕೆಟಿಂಗ್ ಬಂದುಬಿಟ್ಟು ಕೈ ಇದು ಮಾಡೋಕ್ಕೆ ಹಿಡಿಯುತ್ತೆ. ಬಟ್ ಅದೇ ಒಂದು ನೂರು ಕೋಳಿಗಳನ್ನು ಸಾಕೊಳ್ಳಿ, ನಿಧಾನ ಬಂದುಬಿಟ್ಟು ನಿಮ್ಮದೇ ಆದ ಸ್ವಂತ ಮಾರ್ಕೆಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಯಾವ್ಯಾವ ಥರ ಮರಿಗಳನ್ನು ಸಾಕಾಣಿಕೆ ಮಾಡ್ಬೋದು, ಮೊಟ್ಟೆಗಳನ್ನು ಸಹ ಮಾರು ಆ ಥರ ಮಾಡ್ಬೋದು, ಮತ್ತು ಕೋಳಿಗಳನ್ನ ಯಾವ ಥರ ಸೇಲ್ ಮಾಡ್ಬೋದು, ಇವುಗಳನ್ನೆಲ್ಲ ನೀವು ಕರೆಕ್ಟಾಗಿ ಮಾರ್ಕೆಟಿಂಗ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಬೋದು. ಬಟ್ ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಟೈಮ್ ಹಿಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೊಂದು ಮಾರ್ಕೆಟ್ ಸೆಟ್ ಆಯಿತು ಅಂದರೆ ಮನೇಲೇ ಊರಲ್ಲಿ ಇದ್ದು ಖುಷಿಯಾಗುತ್ತೆ, ಹುಟ್ಟಿದ ಊರಲ್ಲಿ ನೀವು ಇದ್ದೀರಿ ಅಂತ ಒಂದು ಖುಷಿಯಾಗುತ್ತೆ. ಮತ್ತು ಎಲ್ಲ ಥರದ ಮನೆಯ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸ್ಬೋದು. ಮೇಯ್ನು ಹೊರಗಡೆ ಇದ್ದಾಗ ಮನೆ ಎಷ್ಟೋ ಕಾರ್ಯಕ್ರಮಗಳು ಭಾಗವಹಿಸೋಕ್ಕಾಗಲ್ಲ. ಒಂದು ತಂದೆ ತಾಯಿಗಳ ಜೊತೆಗೆ ಸುಖವಾಗಿ ಇರ್ಬೋದು, ಅವ್ರನ್ನೂ ಚೆನ್ನಾಗಿ ನೋಡ್ಕೊಬೋದು. ಮತ್ತು ಊರಲ್ಲಿ ಒಂದು ಗೌರವ ಸಿಕ್ಕುತ್ತೆ, ಒಂದು ರೆಪ್ಯುಟೇಷನ್ ಸಿಕ್ಕುತ್ತೆ. ಮೋಟೋಕಾರ್ಟ್ ಅಂತೇಳಿ ನಮ್ಮ ತೋಟಗಳಲ್ಲೆಲ್ಲ ಬಂದುಬಿಟ್ಟು ಅಡಿಕೆ ಮತ್ತು ಗೊಬ್ಬರ ತಗೊಂಡೋಗೋಕ್ಕೆ ಗೊಬ್ಬರದ ಮೂಟೆಗಳಿರ್ತವೆ, ಅದನ್ನೆಲ್ಲ ಮಳೆಗಾಲದಲ್ಲಿ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಆ ಟೈಮುಗಳಲ್ಲಿ ಇದು ಹೆಲ್ಪ್ ಆಗಲಿ ಅಂತ ಯೂಸ್ ಮಾಡ್ತೀವಿ ಸರ್. ಇದೊಂದು ಮೂರು ಮೂರುವರೆ ಟನ್ವರೆಗೂ ಕೆಪಾಸಿಟಿ ಇದೆ. ಚೆನ್ನಾಗಿ ಲೋಡ್ ಗೀಡೆಲ್ಲ ಎಲ್ಲ ಕಡೆ ತಗೊಂಡು ಹೋಗ್ಬೋದು. ಬಂದುಬಿಟ್ಟು ಗೊಬ್ಬರ ಗುಂಡಿ ಅಂತೀವಿ ನಮ್ಮ ಕಡೆ, ಕೆಲವೊಂದು ಕಡೆ ತಿಪ್ಪೆ ಗುಂಡಿ ಅಂತಾರೆ. ಇದು ಬಂದುಬಿಟ್ಟು ನಮ್ಮದು ಆರು ಅಡಿ ಡೌನ್ ಇದೆ, ಒಂದು ಹತ್ತು <clears throat> ಒಂದು ಹದಿನೈದು ಅಡಿ ಹತ್ತತ್ರ ಅಗಲ ಇದೆ, ಈ ಡಿಸ್ಟೆನ್ಸ್ ಇದೆ. ಇದು ಹೆಂಗೆ ಅಂತ ಹೇಳಿದ್ರೆ, ನಾವು ಹಸುವಿನ ಕಾಲಡಿ ತರಗೆಲೆಗಳ ಎಲೆಗಳನ್ನು ಹಾಕ್ತೀವಿ ನಾವು. ಎಲೆಗಳನ್ನ ಹಾಕಿ ಅದರಲ್ಲಿ ಗೊಬ್ಬರ ಆಗಿನ ತಗೊಂಡು ಹಾಕ್ತೀವಿ. ಅದ್ರ ಜೊತೆ ನಾವು ಕೋಳಿ ಗೊಬ್ಬರನೂ ಮಿಕ್ಸ್ ಮಾಡ್ತೀವಿ. ಕೋಳಿ ಗೊಬ್ಬರ ಇರುತ್ತೆ, ಹಸುವಿ ಗಿಡಗಳ ಎಲೆ ಇರುತ್ತೆ, ದಿನಾನು ಏನೇನು ಸಗಣಿ ಇರುತ್ತೆ ಸಗಣಿಗಳನ್ನು ಹಾಕ್ತೀವಿ. ಇವುಗಳನ್ನು ಹಾಕೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಕಾಂಪೋಸ್ಟ್ ಆಗುತ್ತೆ. ಮತ್ತು ಹಸು ಏನು ಗೋಮೂತ್ರ ಹಾಕುತ್ತೋ ಆ ಗೋಮೂತ್ರ ಡೈರೆಕ್ಟಾಗಿ ಬಂದು ಇದಕ್ಕೆ ಬೀಳಂಗೆ ಮಾಡಿರ್ತೀವಿ. ಈ ಟ್ಯಾಂಕಲ್ಲಿ ಬೀಳೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಒಳ್ಳೆ ಗೊಬ್ಬರ ಆಗುತ್ತೆ ಸರ್. ಇದು ವೆನಿಲಾ. ಇದು ಬಂದುಬಿಟ್ಟು ನಾವು ಈಗ ಒಂದು ಟೈಮಲ್ಲಿ ಬಂದುಬಿಟ್ಟು ತುಂಬ ಗಿಡಗಳನ್ನು ಹಾಕಿದ್ವಿ. ಹಾಕಿದಾಗ ಏನಾಗಿತ್ತು ಅಂತ ಹೇಳಿದ್ರೆ, ಆ ಟೈಮಲ್ಲಿ ರೇಟ್ ಚೆನ್ನಾಗಿತ್ತು, ಮಧ್ಯಾಹ್ನ ಕಲಬೆರಕೆ ಆಯಿತು, ಅದಾಯ್ತು ಇದಾಯಿತು ಅಂತೇಳಿ ರೇಟೆಲ್ಲ ಹೋಗಿತ್ತು. ಬಳ್ಳಿಗಳೇ ಸಿಗ್ತಾ ಇರಲಿಲ್ಲ ನಮ್ಮ ಹತ್ರ. ಈಗ ನಾವು ಚಿಕ್ಕ ಚಿಕ್ಕ ಬಳ್ಳಿಗಳನ್ನು ತಗೊಬಂದು ಇಷ್ಟೆಲ್ಲ ಹಾಕಿದ್ವಿ. ನಾವು ಇದು ಏನಕ್ಕೆ ಹಾಕಿರೋದಂದ್ರೆ ಈಗ ಇನ್ನೂ ಡೆವಲಪ್ ಮಾಡ್ತಾ ಇದೀವಿ ನಾವೀಗ. ಇದನ್ನೀಗ ಕಟಿಂಗ್ಸ್ ಮಾಡ್ಕೊಂಡು ನಾವೀಗ ಗಿಡಗಳನ್ನು ಮಾಡಿ ಎಲ್ಲ ಕಡೆ ಬೆಳೆಯೋಕ್ಕೋಸ್ಕರ ಈಗ ಗಿಡಗಳಿಗೆಲ್ಲ ಹಾಕಿ ನೋಡಿ ಈ ಥರ ಹಾಕ್ತಾ ಇದ್ದೀವಿ. ಈಗ ಈಗ ಡೆವಲಪ್ ಮಾಡ್ತಾ ಇದ್ದೀವಿ. ಈಗ ಇನ್ನೂ ಇವುಗಳೆಲ್ಲವೂ ಈಗ ಕಟಿಂಗ್ಸ್ ಮಾಡೋದೇ. ಈಗ ಈ ಟೈಮಲ್ಲಿ ಎಲ್ಲವನ್ನು ಕಟಿಂಗ್ಸ್ ಮಾಡಿ ಫುಲ್ ಗಿಡಗಳಿಗೆ ಹಾಕಿ ಬೆಳೆಸ್ತೀವಿ ಸರ್. ಈಗ ಸರ್ ಇದು ನುಗ್ಗೆ, ಇದೊಂದು ನುಗ್ಗೆ ಗಿಡ ಅಲ್ಲೊಂದಿದೆ, ಅಲ್ಲೊಂದೆರಡು ಇದ್ದಾವೆ. ಇವು ನಮ್ಮ ಮಲೆನಾಡಿಗೆ ಆಗಿ ಬರೋಲ್ಲ. ಬಟ್ ನಾವು ಏನಕ್ಕೆ ಅಂದರೆ ನುಗ್ಗೆ ಸೊಪ್ಪಲ್ಲಿ ತಿಂದರೆ ಆ್ಯಂಟಿಬಯೋಟಿಕ್ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ನಾವು ಅವಾಗವಾಗ ನುಗ್ಗೆ ಸೊಪ್ಪಿನ ಚಟ್ನಿ ಮಾಡೋದಕ್ಕೋಸ್ಕರ, ಒಂದೇ ರೀಸನಿಗೋಸ್ಕರ ನಾವು ಯೂಸ್ ಮಾಡೋದು. ತಿಂಗಳಿಗೆ ಒಂದು ಎರಡು ಸತಿನಾರು ನಾವು ನುಗ್ಗೆ ಸೊಪ್ಪಿನ ಚಟ್ನಿ ಮಾಡ್ಕೊಂಡು ತಿಂತೀವಿ ಸರ್. ಮಾಡಿ ತಿಂದರೆ ಚಂದ ಒಂಥರ ಹೆಲ್ತಿಗೆ ಇಶ್ಯೂಸ್ ಎಲ್ಲ ಪ್ರಾಬ್ಲಮ್ಸ್ಗಳು ಕಮ್ಮಿ ಆಗುತ್ತೆ ಅಂತೇಳಿ ಮಾಡ್ಕೊಂಡು ತಿಂತೀವಿ. ಬಟ್ ನುಗ್ಗೆಲಿ ಏನೋ ನಮ್ಮ ನುಗ್ಗೆಲಿ ಹೂ ಬರುತ್ತಷ್ಟೇ, ಕಾಯಿಗಳು ನಿಲ್ಲಲ್ಲ ಸರ್. ನಮ್ಮ ಮಲೆನಾಡಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಕಾಯಿಗಳು ಉದುರು ಉದುರ್ತೋಗುತ್ತೆ ಅಷ್ಟೇ.